ಬೇವರ್ಸಿ ನನ್ನ ಮಗ ಎಷ್ಟು ಹೊಟ್ಟೆ ಉರಿಸ್ತಾನೆ ನಮ್ಗಂಗೇನೆ. ಹ್ಞೂ ಅಲ್ಲ, ನಾವು ಆಗಿಲ್ದಾರ ಎದುರಿಗೆ ನಾನು ನಮ್ಮ ಪಾಪ ಹೆಂಗಿರ್ಬೇಕು ಅಂತೀವಿ. ಹ್ಞೂ ಅವನಿಗೊಂದು ಈಟು ಇಲ್ಲ ಅಂತ ಅರ್ಥಾಗೆ ಹೋಗ್ತಾನೆ. ಹ್ಞೂ ಹಂಗೊಬ್ರು ಹಿಂಗೊಬ್ರು ಇದ್ರೆ ಇನ್ನೇನು ಮಾಡ್ತಾರೆ? ನಮ್ಮ ಮನೆಯಾಗ್ಲಾರ್ನ ಸದರ ತಗೊಂತಾರೆ. ಹ್ಞೂ ಹಂಗೊಬ್ರು ಹಿಂಗೊಬ್ರು ಮಾತಾಡ್ಕೊಂಡು ಹಂಗೊಬ್ರು ಹಂಗೊಬ್ರು ಇರೋದು ಅದೆಲ್ಲ ಮಾಡಿದರೆ ಇನ್ನೇನು ಮಾಡ್ತಾರೆ? ಹ್ಞೂ ಅವರಿಗೆ ಆಗುತ್ತೆ.
ಯಾಕಮ್ಮ, ಯಾರು ನಂಗೆ ಬೈಕೆಂತ ಇದೀಯ?
ಅಲ್ಲ ಕಣ್ಪಾಪ, ನಾನು ನೀನು ಹೆಂಗಿರ್ಬೇಕು, ಒಬ್ರು ಮನೆ ಬಾಗ್ಲಕ್ಕೆ ಹೋಗ್ಬಾರ್ದು, ಸಾಲ ಕೊಲ್ವಾಗಿರ್ಬೇಕು ಅಂತ ಹೇಳಿ ನಾನು ನೀನು ಹೆಂಗಿರ್ಬೇಕು ಅನ್ಕೊಂತೀವಿ. ಆದರೆ ಇವಾಗ ಅಲ್ಲ ನೋಡು, ಇವನು ಮಾಡೋದು ಸರಿ. ನೀನು ನಮ್ಮ ಬಿಟ್ಟು ಹೋಗಿ ನಿಮ್ಮ ಚಿಕ್ಕಪ್ಪನೂ ಚಿಕ್ಕಮ್ಮನೂ ಮಾತಾಡಿಸ್ತಾನೆ ಅಂತ ಕಾಣವನಿ. ಹ್ಞೂ ಆ ಹುಡ್ಗನ್ ಮಾತಾಡಿಸ್ತಾನೆ, ಘನವಾಗ ಇದ್ದಾನೆ, ಹೋಗ್ತಾ ಬತ್ತಾ. ಹ್ಞೂ ಘನವಾಗ ಇದ್ದಾನೆ.
ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಅಂತ ಯಾಕೆ ಹೇಳ್ತೀಯಮ್ಮ? ನಮ್ಮ ಶತ್ರುಗಳು ಅಂತ ಹೇಳು. ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಅಂತ ಮಾತ್ರ ನೀನು ಯಾವುದೇ ಕಾರಣಕ್ಕೂ ಹೇಳ್ಬೇಡ.
ಛತ್ರಗಳ ಪತ್ರಗಳ ಯಾತ. ಹ್ಞೂ ಅಲ್ಲ, ಇವನು ಮಾತಾಡಿಸ್ಕೊಂಡು ಘನವಾಗ ಇದ್ದಾನೆ, ನಾವು ಮಾತಾಡ್ಸಲ್ಲ.
ಇವನಿಗೆ ತಿಂದು ಜಂಬ ಹೆಚ್ಚಾಗ್ಬಿಟ್ಟೈತಿ. ಹ್ಞೂ ಇವನಿಗೆ ಬತ್ತಾ ಬತ್ತಾನ ಅಹಂ ಜಾಸ್ತಿ ಆಗ್ತೈತಿ. ಅದಕ್ಕೇನೆ ನನ್ನ ಮಗನಿಗೆ ನಾನು ಹೇಳ್ತೀನಲ್ಲ, ಅಡುಗೆ ಮಾಡಬೇಡ ನೀನು, ತುಂಬ ಕಿಕ್ಕಬೇಡ, ತುಂಬ ಕಿಕ್ಕಬೇಡ, ಬಟ್ಟೆ ಒಗಿಬೇಡ, ಹೋಗ್ಲೇಳು ಅವ್ರ ಮನೆಯಾಗೆ ಇರ್ಲೇಳು, ಅಲ್ಲೇ ಬಿದ್ದಿರ್ಲೇಳು ಅವ್ರ ಮನೆಯಾಗ. ನಮ್ಮ ಮನೆಯಾಗ ಬರ್ಕೊಡ್ದು ನನ್ನ ಮಗ. ಹ್ಞೂ ಅವ್ರ ಮನೆಗೆ ನಾವು ಹೋಗಿ ನಾವೆಲ್ಲ ಹೆಂಗಿರ್ಬೇಕು ಅಂತೀವಿ ಅವ್ರ ಕಣ್ಣೆದುರಿಗೆ ಅಂತ ನಾವಂತ ಸುತ್ತಾರ್ಕೊಂಡು ಹೋಗ್ತಾನೆ. ನಂಗೆ ಅವ್ನು ಸೈಟ್ ಮಾರಕ್ಕೆ ಯಾವಾಗ ಒಪ್ಲಿಲ್ವ ಆವಾಗಲೇ ಅಂದ್ಕೊಂಡೆ ಇವ್ರದೇ ಪಿತೂರಿ ಅಂತ ಹೇಳಿ. ನಮ್ಮ ಮನೆಯಾಗೆ ಸೊಡ್ಲ ಬಿಗಿ ನೋಡೆ ಮತ್ತೆ ಅಮ್ ಅಂತ ನನ್ನ ಮಕ್ಕಳೆಲ್ಲ ಮಾತಾಡೋದು. ಹ್ಞೂ ಬಿಡು, ಇವ್ರ ಮನೆಯಾಗೆಲ್ಲ ಒಗ್ಗಟ್ಟಾಗಿಲ್ಲ, ಹೆಂಗೂ ತಮ್ಮನ ಕಡಿಕೆ ಅಣ್ಣನ ಕಡಿಕೆ ಅಂತ ಹೇಳಿ ನಮ್ಮ ಮ್ಯಾಲೆ ಎಲ್ಲನ ಇವಾಗ ಸದರ್ ತಗೊಂತಾ ಇದ್ದಾರೆ. ಹ್ಞೂ ನಮ್ಮನ್ನು ಕಂಡ್ರೆ ಏನೋ ಒಂಥರ ಜನ ಹಾಂ ಹಂಗೆ ನೋಡ್ತಾ ಇದ್ದಾರೆ ಇವಾಗ. ಹ್ಞೂ ಇವಾಗಿನ ಜನ ಹೆಂಗೆ ಅಂತ ಗೊತ್ತಿಲ್ಲ. ಥೂ ಹೋಗತ್ತ. ಹ್ಞೂ ಇದು ಯಾರಿಗೆ ಬೇಕು? ಹ್ಞೂ ಇಂಥ ನನ್ನ ಮಕ್ಕಳು ಇದ್ದರು ಒಂದೇ, ಇಲ್ದಿದ್ರು ಒಂದೇ ತಮ್ಮ. ಥೂ ಹೋಗು, ನಾನು ಯಾರು ಹಿಂದೆ ಮುಂದೆ ಯಾರು ಇಲ್ಲ ಅಂತ ತಿಳ್ಕೊಬಿಡ್ತೀನಿ. ಉಂಬ ಕಿಕ್ಕಬೇಡ ಅಮ್ಮ, ನೋಡಿ ನಾನು ಹೇಳಿರ್ತೀನಿ, ನೀನೇನಾದರೂ ಉಂಬ ಕಿಕ್ಕಿದೀಯ ಅಂದ್ರೆ ನಾನು ಸುಮ್ಮನಿರಲ್ಲ.
ಇಲ್ಲ ಕಣ್ಪಾಪ, ಇಕ್ಕಲ್ಲ ನೀನು ಹೇಳ್ದಂಗೆ ನಾನು ಹಂಗೆ ನನಗೆ ಹಂಗೆ ಮೈಯೆಲ್ಲ ಉರಿತು. ಅಲ್ಲ ಮಾತಾಡಿಸ್ಬೇಡ ಕಣ ಅಂತೀನಿ, ಇಲ್ಲ ನಾನು ಮಾತಾಡಿಸ್ತೀನಿ, ಅವ್ರು ಏನು ಮಾಡ್ಯಾವ್ರೆ ಅಂಥದ್ದು ಅಂತ ಅವ್ರ ಮುಂದೆನೇ ಮಾತಾಡ್ತಾನೆ. ಹ್ಞೂ ನಮ್ಮನ್ನ ಸದರ ತಗೊಂಬಲ್ವೇ ಅವರು, ಲೂಟ್ ತಗೊಂಬಲ್ವೇನೋ? ಲೂಟ್ ತಗೊಂಡು ಎಲ್ಲಿ ಬೇಕಾದ್ರೂ ಮಾತಾಡ್ತಾರೆ ಪಾಪ. ಹ್ಞೂ ಸದರ ತಗೊಂತಾರೆ ನಮ್ಮನ್ನ.
ಇವು ತಾಮ್ನಂಗೆ ಇರ್ತಾರೆ. ಅದಕ್ಕೆ ಮತ್ತೆ ನನ್ನ ಮಕ್ಳು ಮೆರೆದೋಗೋದು. ಹ್ಞೂ ನಮ್ಗೆ ಹಿಂಗಾಗಿರೋದಕ್ಕೆ ಮತ್ತೆ ಎಲ್ಲಾನ ನನ್ನ ಮಗು ಇರಬೇಕು ಅರಿವು. ಅಲ್ಲ, ನಾನು ಹಿಂಗೆ ಮಾಡಿದ್ರೆ ಹೆಂಗೆ ಏನು ಅಂತ ಸ್ವಲ್ಪ ಎಚ್ಚರಿಕೆಯಿಂದ ಇರ್ಬೇಕಾ ಅಲ್ವಾ? ಪರ್ ನನ್ನ ಮಗ ಹಿಂಗೆ ಮಾಡಿದ್ರೆ ನನಗೆ ಎಷ್ಟು ಸಿಟ್ಟು ಬತ್ತೈತೆ ಅಂದ್ರೆ ನಿಜವಾಗ್ಲೂ ನನಗೆ ಅಷ್ಟೇ ಸಿಟ್ಟು ಬರೋಲ್ಲ.
ಯಾತೋ ತಾಯಿ ಮಗಿಬ್ರು ಹಿಂಗೆ ರೇಗಾಡ್ತೀರಾ? ಯಾಕೆ ಏನಾತು? ಯಾಕೆ ಈ ಪಟ್ಟಿ ಸಿಟ್ಟು ಮಾಡ್ಕೊಂಡಿದ್ದೀರಾ? ತೋ ಏನು ಮಾಡೋಣಲ್ ತಮ್ಮ, ಅದೇ ಇವನು ನಮ್ಮ ಬಿಟ್ಟು ಅವ್ರನ್ನ ಮಾತಾಡಿಸ್ಕೊಂಡು ಘನವಾಗಿದ್ದಾನೆ. ಹ್ಞೂ ನಾನು ನನ್ನ ಮಗ, ನಾನು ನಮ್ಮ ಕಿಟ್ಟು ಯಾರನ್ನೂ ಮಾತಾಡಿಸ್ಬಾರ್ದು, ತೆಗಿ ಅವ್ರ ಮನೆ ಬಾಗ್ಲಕ್ಕೆ ಹೋಗ್ಬಾರ್ದು ಸುತ್ತಾರ್ಕೊಂಡು. ನಾವು ಹೋಗಿದ್ಕಲ್ಲೇ ನಮ್ಮನ್ನು ಇಷ್ಟೊಂದು ಸದರ ತಗೊಂಡಿದ್ದು ಅಂತ ಹೇಳಿ, ನಾವು ಯಾರ ಮನೆ ಬಾಗ್ಲಕ್ಕೂ ಹೋಗ್ಬಾರ್ದು ಅಂತ ಹೇಳಿ ನಾನು ನಮ್ಮ ಕಿಟ್ಟು ಎಷ್ಟು ಛಲವಾಗಿದ್ರು ಈ ನನ್ನ ಮಗ ಅವ್ರನ್ನ ಮಾತಾಡಿಸ್ಕೊಂಡು ಸೆನಕೈದನ್ ಕಣೆ. ಅವರೇ ಹೇಳ್ಕೊಡೋದು ಸೈಟ್ ಮಾರಬೇಡ ಅಂತ ಅವರೇ ಹೇಳ್ಕೊಡ್ತಾರೆ. ಹ್ಞೂ ಮಾರಬೇಡ, ಹಂಗೆ ಹಿಂಗೆ ಅಂತ ಅವನು ಹೇಳ್ಕೊಡೋದು ಅವ್ನು ಸಿದ್ಲಿಂಗ. ಅವಳು ಹೇಳ್ಕೊಡ್ತಾಳೆ, ಅವಳೇನು ಸುಮಾರದಾಳಲ್ಲ, ಹೋಗಿ ಮಳ್ಳು ಅಂತಾಳು. ನೋಡಕ್ಕಂಗೆ ಏನು ಮಾತಾಡಲ್ಲ, ಗಿರ್ಜಿಂಬೆ ಒಳ್ಳೆಳು, ರಾಜಿ ಬಾಯಿ ಮಾಡ್ತಾಳೆ, ಒಳ್ಳೇಳಲ್ಲ ಅಂತಾರೆ. ಹ್ಞೂ ಗಿರ್ಜಿಂಬೆ ಮಾತಾಡಲ್ಲ ಕಣಪ್ಪ, ಒಳ್ಳೇಳು, ಹ್ಞೂ ಭಾಳ ಒಳ್ಳೇಳು, ಚೆನ್ನಾಗಿ ಇದ್ದಾರೆ ಇವಾಗ ಗಂಡ ಹೆಂಡತಿ ಇಬ್ಬರು ಹೆಂಗೆ ಇದ್ದಾರೆ ಅಂತ ಹೇಳಿ ಗಿರ್ಜಿಂಬೆನ ಕೊಂಡಾಡ್ತಾರೆ. ನನ್ನಂತಾಳು ಬಾಯಿ ಮಾಡಿ ಅಗ್ವಾಗ್ತೀನಿ ನಾನು. ಹ್ಞೂ ನೋಡಕ್ಕೆ ಅಯ್ಯೋ ರಾಜಿ ಒಳ್ಳೇಳಲ್ಲಪ್ಪ ಒಳ್ಳೇಳಲ್ಲಪ್ಪ ಅಂತಾರೆ ನಮ್ಮನ್ನು. ಹ್ಞೂ ಆ ಗಿರ್ಜಿಂಬೆನ ಎಲ್ಲ ನಾವು ಹೊಗಳುತ್ತಾರೆ, ನಾವು ಕೆಟ್ಟರಾಗ್ತೀವಿ. ಹ್ಞೂ ಇಂಥವೇ ಮಾಡೋದು ಆಗಲ್ಲ ಅಂದಮೇಲೆ ಮನೆಯಾಗ್ಲಾರು ಮಾತಾಡ್ಸಲ್ಲ ಅಂದಮೇಲೆ ಅವನು ನಮ್ಮ ಪಾಪನು ಮಾತಾಡಿಸ್ಬಾರ್ದು. ಅವನು ಅವ್ನ ಯಾಕೆ ಮಾತಾಡಿಸ್ಬೇಕು ಹೇಳಿ? ಇಂಥವು ತಂದಿಕ್ಕಾಗಿ ನೋಡಿ ಯಾರು ನಾನು ಒಬ್ರು ಅತ್ಲಾಗ ಎಳ್ಕ ಬಿಡ್ತಾರೆ ನಮ್ಮ ಮನೆಯಾಗೆ. ಎಂಥ ತಾರ ತಿಗಡಿ ತಂದಿಕ್ತಾರೆ ನೋಡ್ಲಲ್ಲ ತಮ್ಮ ಅವರು. ಹಂಗೆ ಮಾಡಬಾರ್ದಮ್ಮ. ನೀನು ಸೊಸರಿ ಬೈಬೇಕಾಯ್ತು, ಗಲಾಟೆ ಮಾಡ್ಬೇಕಾಯ್ತು ಹೇಳ್ತೀನಿ. ಹ್ಞೂ ಸೋರ್ ಸೊರೆ ಅನ್ಬೇಕು ಹೇಳ್ತೀನಿ. ಹ್ಞೂ ಅಲ್ಲ, ನಮ್ಮ ಹುಡ್ಗನ ಯಾಕೆ ಮಾತಾಡಿಸ್ತೀಯ ನೀನು? ನಾ ಮಾತಾಡ್ಸಲ್ಲ ಅಂದಮೇಲೆ ಯಾಕೆ ಮಾತಾಡ್ಸೋದು ನೀನು ಅಂತ ಸ್ವಲ್ಪ ಜೋರು ಮಾಡಬೇಕು. ಹ್ಞೂ ಆವಾಗ ತಿಕ್ಕ ಭಯ ಅಂದ್ಕೊಂಡು ಸುಮ್ಮನೆ ಆಗ್ತಾರೆ. ಹ್ಞೂ ನೀನು ಅವನಿಗೆ ಬುದ್ಧಿ ಕಲಿಸು, ಇವನಿಗೆ ಹೇಳ್ತೀನಿ, ಅವ್ರಿಗೆ ಹೇಳೋದಲ್ಲ, ಇವನಿಗೆ ಬುದ್ಧಿ ಕಲಿಸು ನೀನು ಅಷ್ಟೇನಿ. ಏನು ಪ್ರವೀಣ್ ಅಲ್ಲ ಇವನೇ ಕಿಟು, ಸರಿಯಾಗಿ ಬುದ್ಧಿ ಕಲಿಸು ನೀನು ಹೇಳ್ತೀನಿ.
ಹೋಲಿಸ್ತೀನಿ ನಾನೆಲ್ಲನ. ನನ್ನ ಮಗ ಯಾವಾಗ ನಾನು ಹೇಳಿದ್ದು ಕೊಪ್ಕೊಂಬ್ಲಿಲ್ಲ ಆವಾಗಲೇ ಗೊತ್ತಾಯಿತು, ಈ ನನ್ನ ಮಕ್ಕಳೆಲ್ಲ ಪಿತೂರಿ ಇಕ್ತಾರೆ, ಈ ನನ್ನ ಮಕ್ಕಳೆಲ್ಲ ಪಿತೂರಿ ಮಾಡ್ತಾರೆ ಅಂತ. ಒಳ್ಳೆ ನನ್ನ ಮಕ್ಕಳಲ್ಲ. ಹ್ಞೂ ಅಲ್ಕ ನನ್ನ ಮಕ್ಕಳು ಥೂ, ನಮ್ಮ ನಮ್ಮ ಮನೆಯೇ ಹಾಳು ಮಾಡ್ಬೇಕಂತ ಹೊಲ್ಟವ್ರು ಅವ್ರು. ಏ ನನ್ನ ಮಗ ಬುದ್ಧಿ ಇಲ್ಲದ. ಅದಕ್ಕೆ ನಮ್ಮ ಅಮ್ಮಗೆ ಹೇಳಿದ್ದು ನುಂಬಕ್ಕೆ ಬೇಡ ಅಂದ ಮನೆಯಿಂದ ಹಸಿ ಕಳಿಸು ಅಂತ. ಹ್ಞೂ ಕೂಳಿಗೆ ಅಲೀಲಿ ಅದು ಯೋಸ್ದಿನ ಇಕ್ತಾರೆ ಗೊತ್ತಾಗುತ್ತೆ, ಅದು ಯೋಸ್ದಿನ ಮಾಡಿ ಇಕ್ತಾರೆ ಗೊತ್ತಾಗುತ್ತೆ. ಹ್ಞೂ ಅವರೇ ಮದುವೆ ಮಾಡ್ಲಾಳು, ಅವರೇ ಇಕ್ಕೊಂಬ್ಲೇಳು ಅಷ್ಟೇ, ಹೋಗ್ಲೇಳು ಅವ್ರ ಮನೆಗೇನೆ.
ನಿಮ್ಮ ಕಳಿಸಿ ಏನು ಗೊತ್ತಾಗುತ್ತೆ. ಅವಳು ಗಿರ್ಜಿಂಬೆ ಯಾರನ್ನೂ ನೋಡಲ್ಲ, ಒಂದಿನ ಉಂಬಕ್ಕಿಕ್ಕಲ್ಲ. ಹ್ಞೂ ಹೋಗಿ ಅವ್ರ ತಗೆಲ್ಲನ ಅಯ್ಯಮ್ಲಿ, ಹ್ಞೂ ನನ್ನ ಮಗಗೆ ಗೊತ್ತಾಗುತ್ತೆ, ಸುಮ್ಮನೆ ಕಳಿಸ್ರಿ. ಹ್ಞೂ ಉಂಬಕ್ಕಿಕ್ಬೇಡ ಕಣಿ. ಹ್ಞೂ ಅಲ್ಲ ನೋಡಿ ಮಾತಾಡ್ಸಲ್ಲ ಅಂದಮೇಲೆ ಮಾತಾಡ್ಸ್ತಿಲ್ದಾರ ನೀನು ಮಾತಾಡ್ಸಿದಿ ಅಂದರೆ ಇರಬೇಡ ಕಣಪ್ಪ ನಮ್ಮ ಮನೆಯಾಗೆ ಅಂತ ಒಂದು ಇದ್ದಿದ್ದಂಗೆ ಹೇಳು, ಏನು ಅದಕ್ಕೆ ಮಕ್ಕ ಹೋಗ್ಬೇಡ. ಬೋರ್ಲಿ. ಹ್ಞೂ ಕೆಲ್ಸಕ್ಕೆ ಹೋಗ್ಯಾವನೆ, ಬಂದಾಗ ಹೇಳ್ತೀನಿ ಉಂಬಕ್ಕಿರ್ಸಲ್ಲ ಎಲ್ಲನ ನಾಯಿಗೆ ಹಾಕಿ ಮೊಸರು ತೊಳೆದಿಕ್ತೀನಿ, ಹೋಗಿ ಉಣ್ಣೋಗಿ ನಿಮ್ಮ ಚಿಕ್ಕಮ್ಮನ ತಗೋ ನಿಮ್ಮ ಚಿಕ್ಕಪ್ಪನ ತಗೋ ಇಕ್ಕಿಸ್ಕೊಂಡು ಉಣ್ಣೋಗು ಅಂತ ಕಳಿಸ್ತೀನಿ. ಹ್ಞೂ ನಾ ಮಾತಾಡ್ಸಲ್ಲ ಅಂದಮೇಲೆ ನೀನು ಯಾಕೆ ಮಾತಾಡ್ಸೋದು ಅಂತ ಕೇಳ್ತೀನಿ ಅಷ್ಟೇನೆ. ಬೋರ್ಲಿ. ನಮ್ಮ ಅಯ್ಯಪ್ಪನಾಗೇನೆ ಬೇಲ್ ಬೇಜಾರ ತಗ್ಗಂದೆ ನೋಡಪ್ಪ ಹಿಂಗೆ ಮಾತಾಡಿಸ್ತಾನೆ ಅಂತ. ಈ ಹುಡುಗಿಗೆ ಯಾಕೆ ಬುದ್ಧಿ ಇಲ್ವೇ, ಮತ್ತೆ ನಮ್ಮನ್ನು ಸಾದ್ರ ತಗೊಂಬಲ್ವೇನಿ? ಹಾಂ ಒಬ್ರು ಹೋಗೋದು ಒಬ್ರು ಬಿಡೋದು ಅಂತ ಮಾಡಿರ್ಬಿಡು, ಅವ್ರದ್ದೇನು ಲೆಕ್ಕ ಅಂತ ತಿಳ್ಕೊಂತಾರೆ, ನಮ್ಮನ್ನು ಸಾದ್ರ ತಗೊಂತಾರೆ ಅಂತ ಹೇಳಿ ಮಾತಾಡ್ತಿತ್ತು ನಮ್ಮ ಅಯ್ಯಪ್ಪನೂ. ಯಾಕೆ ಮಾತಾಡ್ತಿರಲ್ಲ ಅಂತ ನಾನು ನಿಮ್ಮಂತ ಕೊಯ್ದಿಲ್ಲಿ ಬಂದು ನಮ್ಮ ಏ ಅದು ಇವ್ರ ತಾಯಿ ಮಗಿಬ್ರು ಮಾತಾಡೋರು, ನಾನು ಅದಕ್ಕೆ ಇಲ್ಲಿ ಬನ್ನಿ. ಹ್ಞೂ ಏ ಏಳು ನೋಡು ನನ್ನ ಮಗ ಮಾತಾಡಿಸ್ತಾನೆ ಅವ್ರನ್ನ, ನಮ್ಮ ಸಿದ್ಲಿಂಗನೂ ಗಿರ್ಜಿಂಬಿನೂ ನಮ್ಮನ್ನು ಸಾದ್ರ ತಗೊಂಬಲ್ವೇ ಅವರು ಅಂತ. ಹ್ಞೂ ನೀವು ತಾಯಿ ಮಗ ಇಬ್ರು ಇವ್ರು ಯಾರ ತಕ ಹೋಗಲ್ಲ, ನಾವು ಯಾರನ್ನೂ ಮಾತಾಡ್ಸಲ್ಲ, ನೋಡು ಅವ್ನು ಹೆಂಗೆ ಇದ್ದಾನೆ ಅಂತ.
ಅಲ್ಲ, ನಾವು ಮಾತಾಡ್ಸಲ್ಲ ಅಂದಮೇಲೆ ಅವನು ಮಾತಾಡಿಸ್ಬಾರ್ದಕ್ಕ. ಹ್ಞೂ ನಾನು ನಮ್ಮಮ್ಮ ಇವತ್ತು ಹೆಂಗಿದೀವಿ ಅಂತ ನಮಗೆ ಗೊತ್ತೈತೆ.
ಹ್ಞೂ ಮಾತಾಡಿಸ್ಬಾರ್ದಪ್ಪ. ನಿಮ್ಮ ಬಿಟ್ಟು ಗನ್ವಾಗ ಇದ್ದಾನೆ. ಹ್ಞೂ ಗನ್ವಾಗೆ ಯಾವ್ದಾಗ ಯಾಕಂದು ಆಸೆ ನಾನು ಆಲೂಗೆಡ್ಡೆ ಪಲ್ಯ ಮಾಡಿದ್ಲು, ಗನ್ವಾಗ ಎದ್ದಾಗ ತಿಂಡಿನೂ ತಿಂದವು ನೋಡು, ಅದಕ್ಕೆ ತಿಂದೋಗಿಲ್ಲ ಇಲ್ಲಿ. ಬೋರ್ಲಿ ಹೋಗಿ ಅಲ್ಲೇ ತಿನ್ನೋಗಿ ಅಲ್ಲೇ ಇಕ್ಸ್ಕೊಂಡು ಉಣ್ಣೋಗು ಅಂತ ಕಳಿಸ್ತೀನಿ. ಹ್ಞೂ ತಿನ್ಲೇಳು ಎಲ್ಲ ಎರಡು ದಿನ ಎಡ ಎರಡು ದೋಸೆ ಒಂದಿಟ್ಟು ಆಲೂಗೆಡ್ಡೆ ಪಲ್ಯ ಹಾಕ್ಕೊಟ್ಟೆ ಇಟ್ತೀನಿ, ಸಿಕ್ಕಮ್ಮ ಸಿಕ್ಕಮ್ಮ ಆಂಟಿ ಅಂತೇಳಿ ಅವ್ನು ಹಂಗೆ ಈಟಾಗ್ಲ ಅಳ್ಕೊಂಡವನು. ಹ್ಞೂ ಎಲ್ಲ ಎರಡು ದಿನ ನೋಡ್ಕೊಂಡಿದ್ಕೆ ಏನು ಆಂಟಿ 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 ಸಿಕ್ಕಪ್ಪ ಅಂತ ನಿಕ್ಕೆಂಪನ್. ಹ್ಞೂ ಗೊತ್ತಾಗುತ್ತೆ. ಅದಕ್ಕೇನೆ ತಾಡಿ ಇರ್ಸಲ್ಲ, ಅಲ್ಲೇ ಉಣ್ಣೋಗ ಅಂತೀನಿ. ಯಾವ್ದ ತಿಂಡಿ ತಿಂದೋಗಿರೋದು ಗೊತ್ತಿಲ್ಲ ನನಗೆ. ಹ್ಞೂ ನಾನು ಅದಕ್ಕೆ ಮೆಟ್ಟಿದ್ವು ಯಾರ ಮತ್ತು ಅಲ್ಲ ಯಾರೋ ಇದಾವಲ್ಲ ಅಂತ ಅಂದ್ಕೊಂಡೆ ಅಲ್ಗೂ. ಹ್ಞೂ ನಾನು ಯಾರೋ ಇರ್ಬೋದು, ಯಾರೋ ಬಂದಿರಂಗ ಇದ್ದಾರೆ ಅಂತ ಅಲ್ಗೂ ಚಪ್ಪಲಿ ನೋಡಿದೆ. ನಾನು ಯಾರ ಮನೆ ಬಾಗ್ಲಾಗನಾಗ್ಲೇಳು ದಿನ ಅವರ ಬೇರೆ ಇರ್ತವೆ, ಚಪ್ಪಲಿ ನೋಡ್ಬಿಡ್ತೀನಿ. ಯಾರನ್ನ ಬಂದಾರ ಅಂದರೆ ಒಂದು ಜೊತೆ ಚಪ್ಪಲಿ ಎಕ್ಸ್ಟ್ರಾ ಹೊರಗೆ ಬಿಟ್ಟಿರ್ತಾರೆ. ಚಪ್ಪಲಿ ನೋಡಿದೆ ಯಾರೋ ಬಂದವರು ಇವ್ರ ಮನೆಗೆ ಅಂತ ಗೊತ್ತಾಗುತ್ತೆ. ನಾನು ಅತ್ಲಾಗ ಓದಿ ಹ್ಞೂ ಸೈಲೂರ್ ಮನೆ ಕಡಿಕೆ ಅವಾಗ ಹಂಗೆ ಅಂದ್ಕೊಂಡು ಯಾರೋ ಬಂದಿರಂಗ ಇದ್ದಾರೆ ಅಂತ. ನಿಮ್ಮ ಪಾಪ ನಾವು ಒಂಬತ್ತು ಮೆಟ್ಟು ಅಂಬೋದು ಗೊತ್ತಾಗಲಿಲ್ಲ ನನಗೆ. ಹ್ಞೂ ನಿಮ್ಮ ಪಾಪ ನಾವು ಒಂಬತ್ತು ಮೆಟ್ಟು ಅಂಬೋದು ಗೊತ್ತಾಗಿತ್ತು. ನಾನು ನಿನ್ನ ಅವಾಗಲೇ ಕರ್ಕೊಂಡು ಹೋಗ್ತಿದ್ದೆ ಬಾರ್ ನೋಡು ಅಂತ. ಹ್ಞೂ ಹ್ಞೂ ಭಾಗ್ಯಮ್ ನೋಡಿ ಅವಳೆಲ್ಲ. ಹ್ಞೂ ಹೇಳ್ಬೇಕಿಲ್ಲೇನು ಭಾಗ್ಯಮ್ ಬಂದವಾಗ ಇವಳಿಗೆ ಸರಿ ಬೈಯಳವಾಗ. ಏ ನಾನು ಆಲೇನೆ ತಿಂತಿದ್ದೆ. ನಾನು ಕಿಟಕಿ ತಗಾಸಿ ಹೋದೆ, ಯಾಕೆ ಹಿಂಗೆ ಹೋಗಿ ನೋಡಿದೆ. ಹ್ಞೂ ಅವ ತಿಂತಿದ್ದ. ಇನ್ನೊಂದು ಹಾಕ್ಸ್ಕೇಳು ಇನ್ನೊಂದು ಹಾಕ್ಸ್ಕೇಳು ಅಂತಿದ್ಲು ಅವಳು. ಅವನು ಅದಕ್ಕೇನೆ ಬೇಡ ಕಣಾಂಟಿ ಬೇಡ ಸಾಕು, ನಾನು ಎರಡು ಮೂರೇ ತಿಂತಿದ್ದು ನಾಲ್ಕು ತಿಂದಿದ್ದೀನಿ ದೋಸೆನ, ಬೇಡ ಬೇಡ ಅಂತಿದ್ದ. ಹ್ಞೂ ನಾನು ಚಟ್ನಿ ಮಾಡೋಣ ಅನ್ಕೊಂಡೆ, ನಿಮ್ಮ ಚಿಕ್ಕಪ್ಪ ಬಿಡು ಪಲ್ಯನೇ ಸಾಕು ಅಂತೂ ಇಬ್ಬರೊಳಗಿನ ಏನು ಮುಗಿಯಲ್ಲ ಅಂತೇಳಿ ಆಲೂಗಡ್ಡೆ ಪಲ್ಯ ಮಾಡಿದೆ, ಚಟ್ನಿನೂ ಮಾಡ್ತಿದ್ದೆ ಅಂತ ಯಾತೈತ ಏಳಾಳು. ಹ್ಞೂ ಅದಕ್ಕೆ ಅವನು ಚೆನ್ನಾಗಿದೆ ಕಣಂಟಿ ದೋಸೆ ಅಂತ ಏನು ತಿಂತಿದ್ದ, ಮಾತಾಡ್ತಿದ್ರು ಇಬ್ಬರೂ. ಅಳತ್ತಿದ್ದ. ಅವನು ಬಂದ ಸಿದ್ಲಿಂಗ, ಇನ್ನೊಂದು ಹಾಕು ಇನ್ನೊಂದು ಹಾಕು ಪಾಪ ಇನ್ನೊಂದು ಹಾಕು ಬಿಟ್ಟಿಗೆ ಅಂತಿದ್ದ. ಹಾಂ ಹುಡುಗಗೂ ತಿನ್ನಿಸ್ತಿದ್ದ, ಅವನು ತಿಂತಿದ್ದ. ಏ ಬಿಡು, ಹ್ಞೂ ಗನ್ವಾಗ ಇದ್ದಾರೆ ನೀವೇನೆ, ನೀವು ಮಾತಾಡಿ ಸುಮ್ಮನೆ ನಿಷ್ಠೂರ ಆಗ್ತೀರಾ ಅಗ್ವಾಗ್ತೀರಾ. ಅವ್ನು ಗನ್ವಾಗ ಇದ್ದಾನೆ ನಿಮ್ಮ ಸಣ್ಣ ಅಂತ ಅವ್ರ ತಗೈ.
ಇರಲಿ ಬೋರ್ಲಿ ನನ್ನ ಮಗ ಸಾಯಂಕಾಲಕ್ಕೆ ಕೆಲಸದಿಂದಾನ, ಆವಾಗ ಹೇಳ್ತೀನಿ. ಹ್ಞೂ ನಮ್ಮ ಮನೆಯಾಗ ಇರ್ ಕುಡ್ದವನು ಅಷ್ಟೇನು. ಹ್ಞೂ ಹೋಗ್ಲಿ ಅಣ್ಣ, ಸಿಕ್ಕಿ ಸಿಕ್ಕ ಹೋಗ್ಲಿ.
ನಾವು ಮದುವೆಗಿನ ಮುಂದಾಗಲೇ ಅಣ್ಣ ತಮ್ಮಗಳು ಗುದ್ದಾಡಿರೆ ಆಮೇಲೆ ಹೆಣ್ಣು ಕೊಡೋರು ಕೊಡ್ದಂಗೆ ಆಗ್ತಾರೆ. ಮದುವೆಗೆ ನಾವು ಮುಂದಾಗಿ ಗುದ್ದಾಡಬಾರ್ದು ಗುದ್ದಾಡಬಾರ್ದು ಅಂತ ಅನುಸರಿಸ್ಕೊಂಡು ಇದ್ದಂಗೆಲ್ಲನ ಎಷ್ಟು ಇದು ಮಾಡ್ತಾರೆ ಇವರು. ಹಾಂ ನೋಡಿ, ಈ ನನ್ನ ಮಗುಗೆ ಬುದ್ಧಿ ಬೇಡವೇನಿ, ಅವ್ರೇನು ಮಾತಾಡಿಸ್ತಾರೆ, ಅವ್ರೇನು ಕೆಟ್ಟೋಗ್ಲಿ ಅಂತಾರೆ. ನಮ್ಮ ವಿಟ್ಟಕ್ಕೆ ಬುದ್ಧಿ ಬೇಡವೇನಿ, ಅವ್ರು ಮಾಡಿರೋದೆಲ್ಲ ಮತ್ತೆ ಅಂದ್ಕಣೆ ನಮ್ಗೊಂದು ಎರಡೇ ಅವ್ರು ಮಾಡಿರೋದು. ನಮ್ಗೆ ಎಷ್ಟು ಮೋಸ ಮಾಡ್ಯಾರ ಆಸ್ತಿಯಾಗೆ ಆಗಲಿ. ಒಂದೂವರೆ ಎಕರೆ ಒಂದು ಎಕರೆ ಜಾಸ್ತಿ ತಗೊಂಡ್ರಲ್ಲ, ಒಂದೂವರೆ ಎಕರೆ ಹೊಲನ ಮತ್ತು ಒಂದೂವರೆ ಎಕರೆ ಹೊಲ ಅಂದರೆ ಏನ ಏನಾಯ್ತು ನೆನೆಸ್ಕೊಂಡು ರೊಟ್ಟೆ ಉರಿತೈತೆ. ಒಂದೂವರೆ ಎಕರೆ ಹೊಲ ಇವತ್ತು. ಅದೇ ಮತ್ತು ಹ್ಞೂ ಬಂದ ಮಾತಾಡ್ರಿ ಸುಮ್ಮನೆ.
ತುಂಬ ಕಿಕ್ಬೇಡ ಅಂತ ಹೇಳಿದೀನಿ ನಮ್ಮ ಅಮ್ಮ ಈಗ ಅವನಿಗೆ. ಹ್ಞೂ ಅಲ್ಲ, ನಾವು ಮಾತಾಡಿಸ್ಲಿಲ್ಲ ಅಂದ್ರೂ ಅವ್ನು ಮಾತಾಡಿಸ್ಕೊಂಡು ಹೋದ್ರೆ ನಮಗೆ ಬೆಲೆ ಇರುತ್ತೆ, ನಮಗೆ ಬೆಲೆ ಇರೋಣ. ಹ್ಞೂ ಅದಕ್ಕೆ ನಾನು ಸರಿಯಾಗಿ ಹೇಳ್ತಾ ಇದ್ದೀನಿ. ನೋಡ್ತಾ ಇರ್ರಿ, ನನಗಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.